ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಕಾನೂನು ಜಾರಿ ಸಂಸ್ಥೆಗಳು ಅಂತ ಬಂದಾಗ ಮುಖ್ಯವಾಗಿ ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್, ಅಂತಾರಾಷ್ಟ್ರೀಯ ಕಾನೂನು ನ್ಯಾಯಾಲಯ ಅಂದರೆ I C C ಹಾಗೂ I C ಜೆಗಳು ಬರ್ತವೆ. ಇತ್ತೀಚೆಗೆ ಇಸ್ರೇಲ್ ಪ್ಯಾಲೆಸ್ತೇನ್ ವಿಚಾರ ವರ್ಲ್ಡ್ ಕೋರ್ಟ್ನಲ್ಲಿ ತುಂಬಾನೇ ಡಿಸ್ಕಸ್ ಆಗ್ತಾ ಇದೆ. World Court ಅಂದರೆ I C ಸಿನ ಅಥವಾ I C ಜೆನಾ? ಈ ರೀತಿ ಕೆಲವೊಮ್ಮೆ ಎರಡೂ ಸಂಸ್ಥೆಗಳಲ್ಲಿ ಕನ್ಫ್ಯೂಷನ್ ಉಂಟಾಗುತ್ತೆ. ಸೊ ಈ ವರದಿಯಲ್ಲಿ I C C ಅಂದ್ರೇನು, I C J ಅಂದ್ರೇನು, ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ ಮತ್ತು International Court ಫಾರ್ ಜಸ್ಟಿಸ್ ಏನ್ ಡಿಫ್ರೆನ್ಸ್, ಇವೆರಡು ಸಂಸ್ಥೆಗಳ ಕಾರ್ಯವೈಖರಿ ಹೇಗಿರುತ್ತೆ, ಏನೆಲ್ಲ ಅಧಿಕಾರಗಳು ಹಾಗೂ ವ್ಯತ್ಯಾಸಗಳಿವೆ ಅನ್ನೋದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. I C C ಸ್ನೇಹಿತರೆ, ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ ಸ್ಥಾಪನೆಯಾಗಿ ಕೇವಲ ಇಪ್ಪತ್ತೆರಡು ವರ್ಷ ಅಷ್ಟೇ ಆಗಿದೆ. ಹೆಸರೇ ಹೇಳೋ ಹಾಗೆ ಇದು ಕ್ರಿಮಿನಲ್ ಕೋರ್ಟ್. ಎರಡ್ ಸಾವಿರದ ಎರಡರಲ್ಲಿ ಟ್ರಿನಿಡಾಡ್ ಅಂಡ್ ಟೊಬ್ಯಾಗೊ ಸೇರಿದಂತೆ ಆಫ್ರಿಕನ್ ಹಾಗೂ ಯುರೋಪಿಯನ್ ದೇಶಗಳ ಮನವಿ ಮೇರೆಗೆ ವಿಶ್ವಸಂಸ್ಥೆ I C C ಸ್ಥಾಪನೆಗೆ ಒಪ್ಪಿಗೆಯನ್ನು ಕೊಡ್ತು. ಯಾಕಂದ್ರೆ ಆಲ್ರೆಡಿ ಇದ್ದ I C J ಅಥವಾ International Court of Justice criminal court ಅಲ್ಲ. ಸೊ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ವಿಶ್ವಸಂಸ್ಥೆ ಸಾಮಾನ್ಯ ಸಭೆ I C C funding ಟ್ರೀಟಿಯನ್ನು ಅಡಾಪ್ಟ್ ಮಾಡಿಕೊಂಡಿತ್ತು. ಎರಡು ಸಾವಿರದ ಎರಡರಲ್ಲಿ ಈ ಕೋರ್ಟ್ ಅಸ್ತಿತ್ವಕ್ಕೆ ಬಂತು. ಆದರೆ I C C ಈ ಸಂಸ್ಥೆಯ ರಚನೆಯಲ್ಲಿ ಭಾಗಿಯಾಗಿತ್ತೇ ವಿನಃ ಈ ಕೋರ್ಟ್ ವಿಶ್ವಸಂಸ್ಥೆಯ ಭಾಗ ಅಲ್ಲ. I C C ಸ್ವತಂತ್ರವಾಗಿದೆ. ಈ ಕೋರ್ಟ್ ಜಗತ್ತಿನ ದೊಡ್ಡ ಕ್ರಿಮಿನಲ್ಗಳ ಕೇಸ್ಗಳ ತನಿಖೆ ಮಾಡುತ್ತೆ. ಜೊತೆಗೆ Rule of Law, ವಿದೇಶಿ ಕಾನೂನುಗಳನ್ನು ಕಾಪಾಡಿ ದೌರ್ಜನ್ಯಕ್ಕೊಳಗಾದವರಿಗೆ ರಕ್ಷಣೆ ಕೊಡುತ್ತೆ. ಸದ್ಯ I C C ನೂರ ಇಪ್ಪತ್ನಾಲ್ಕು ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ. ಈ ರಾಷ್ಟ್ರಗಳೇ I C ಸಿಗೆ ಫಂಡಿಂಗ್ ಮಾಡ್ತವೆ. ಆದರೆ ಜಗತ್ತಿನ ಮೇಜರ್ ಪವರ್ಸ್ ಆಗಿರೋ ಅಮೆರಿಕ, ಚೀನಾ ಹಾಗೂ ರಷ್ಯಾಗಳೇ ಈ I C ಸಿಯ ಮೆಂಬರ್ಗಳಾಗಿಲ್ಲ. ಒಪ್ಪಂದಕ್ಕೆ ಸೈನ್ ಹಾಕಿದ್ರೂ ಕೂಡ ಈ ದೇಶಗಳಲ್ಲಿ ಇದನ್ನು ಜಾರಿ ಮಾಡಿಲ್ಲ. ಭಾರತ ಕೂಡ I C ಸಿಗೆ ಸೈನ್ ಹಾಕಿಲ್ಲ. ಅತ್ತ I C ಸಿಯ ಹಲವು ತೀರ್ಪುಗಳು ಆಫ್ರಿಕಾ ಖಂಡವನ್ನ ಜಗತ್ತಿನಿಂದ ಐಸೋಲೇಟ್ ಮಾಡಿವೆ ಅನ್ನೋ ಆರೋಪ ಇದೆ. ಆದರೆ ಸದ್ಯಕ್ಕೆ ಯುಕ್ರೇನ್ ಹಾಗೂ ಪ್ಯಾಲೆಸ್ತೀನ್ ವಿಚಾರದಲ್ಲಿ I C C ಒಂದಷ್ಟು ಪಾಸಿಟಿವ್ ನಿರ್ಧಾರಗಳನ್ನು ತಗೊಂಡಿದೆ ಅನ್ನೋ ಅಭಿಪ್ರಾಯ ಇದೆ. I C C ಹೇಗೆ ಕೆಲಸ ಮಾಡುತ್ತೆ? ಮೊದಲನೇದಾಗಿ ನೆದರ್ಲ್ಯಾಂಡ್ನ Hague ನಲ್ಲಿ I C ಸಿಯ ಕೇಂದ್ರ ಕಚೇರಿ ಇದೆ. I C ಸಿಯಲ್ಲಿ ಹದಿನೆಂಟು ನ್ಯಾಯಾಧೀಶರಿದ್ದಾರೆ. ಪ್ರತಿಯೊಬ್ಬರು ಬೇರೆ ಬೇರೆ ದೇಶದವರು. ಸದಸ್ಯ ರಾಷ್ಟ್ರಗಳು ಇವ್ರನ್ನ ಆಯ್ಕೆ ಮಾಡಿ ಕಳಿಸ್ತಾರೆ. ವಿಶ್ವಸಂಸ್ಥೆ ಗುರುತಿಸಿರೋ ಜಗತ್ತಿನ ಐದು ಪ್ರದೇಶಗಳನ್ನ ಇವರು ರೆಪ್ರೆಸೆಂಟ್ ಮಾಡ್ತಾರೆ. ಹದಿನೆಂಟು ಮಂದಿ ನ್ಯಾಯಾಧೀಶರು ಸೇರಿ I C ಸಿಗೆ ಒಬ್ಬರು ಅಧ್ಯಕ್ಷರು, ಇಬ್ಬರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ. ಟ್ರಯಲ್ ಬೆಂಚ್ಗಳಲ್ಲಿ ಅಂದರೆ ವಿಚಾರಣಾ ಪೀಠದಲ್ಲಿ ಮೂವರು ನ್ಯಾಯಾಧೀಶರಿರ್ತಾರೆ. ಮೇಲ್ಮನವಿ ಪೀಠದಲ್ಲಿ ಐವರು ನ್ಯಾಯಾಧೀಶರಿರ್ತಾರೆ. ಅಂತಾರಾಷ್ಟ್ರೀಯ ಕಾನೂನುಗಳ ಪ್ರಕಾರ ನಾಲ್ಕು ವಿಭಾಗಗಳ ಅಪರಾಧಗಳನ್ನ I C C ತನಿಖೆ ಮಾಡುತ್ತೆ. ಯಾವ ಅಪರಾಧಗಳ ವಿರುದ್ಧ ಕ್ರಮ ತಗೊಳ್ಳುತ್ತೆ? ಒಂದು ದೇಶ ಅಥವಾ ದೇಶದ ಒಂದು ಭಾಗ, ಒಂದು ಜನಾಂಗ, ಧಾರ್ಮಿಕ ಗುಂಪನ್ನ ನಾಶ ಮಾಡೋ ಪ್ರಯತ್ನದ ಅಪರಾಧಗಳು, ಅಂದರೆ ಸಾಮೂಹಿಕ ನರಮೇಧದಂತಹ ಪ್ರಕರಣಗಳು, ಯುದ್ಧ ಅಪರಾಧಗಳಿಗೆ ಸಂಬಂಧಪಟ್ಟ ಜೆನೆವಾ ಕನ್ವೆನ್ಷನ್ ನಿಯಮ ಮುರಿದವರ ವಿರುದ್ಧ I C C ತನಿಖೆ ಮಾಡುತ್ತೆ. ಅದರಲ್ಲಿ ಜನರಿಗೆ ಹಿಂಸೆ ಕೊಡೋದು, ಅವ್ರನ್ನ ಒತ್ತೆಯಾಳುಗಳನ್ನಾಗಿ ಇಟ್ಕೊಳ್ಳೋದು, ನಾಗರಿಕರ ಹತ್ಯೆ, ಶಾಲೆ, ಆಸ್ಪತ್ರೆ, ಐತಿಹಾಸಿಕ ಸ್ಮಾರಕಗಳಂತಹ ನಾಗರಿಕ ಆಸ್ತಿಗಳಿಗೆ ಹಾನಿ ಉಂಟು ಮಾಡೋದು, ಯುದ್ಧಗಳಲ್ಲಿ ಮಕ್ಕಳನ್ನು ಬಳಸೋದು, ಹಸಿವನ್ನ ಆಯುಧವನ್ನಾಗಿ ಬಳಸೋದು ಮುಂತಾದವು ಸೇರಿರುತ್ತೆ. ಇನ್ನು ನಾಗರಿಕರ ಮೇಲೆ ಸಾಮೂಹಿಕ ದಾಳಿ, ಕೊಲೆ, ಅತ್ಯಾಚಾರ, ಗುಲಾಮಗಿರಿ, ವರ್ಣಭೇದ ನೀತಿ ಮುಂತಾದ ಮಾನವೀಯ ಅಪರಾಧಗಳು, ನೆರೆಯ ದೇಶಗಳ ಸಾರ್ವಭೌಮತೆಗೆ ಧಕ್ಕೆ ಉಂಟು ಮಾಡೋದು, ದೇಶಗಳ ವಿರುದ್ಧ ಮಿಲಿಟರಿನ ಬಳಸೋದು, ಒಟ್ಟಾರೆಯಾಗಿ ವಿಶ್ವಸಂಸ್ಥೆಯ ಅಂತಾರಾಷ್ಟ್ರೀಯ ಕಾನೂನುಗಳ ವಿರುದ್ಧ ನಡೆದುಕೊಳ್ಳೋರ ಮೇಲೆ I C C ಕ್ರಮ ತಗೊಳ್ಬಹುದು. ಆದರೆ ಜಾರಿ ಎಷ್ಟಾಗುತ್ತೆ ಅನ್ನೋದು ಬೇರೆ ವಿಚಾರ. ಬಟ್ ಇವರು ಆ ರೀತಿ ನಮ್ದು ಇದು ವ್ಯಾಪ್ತಿ ಅಂತ ಮಾಡ್ಕೊಂಡಿದ್ದಾರೆ. ಮೂರು ರೀತಿ I C C ಒಂದು ಕ್ರೈಮ್ ವಿರುದ್ಧ ವಿಚಾರಣೆ ಶುರು ಮಾಡುತ್ತೆ. ಮೊದಲಿಗೆ ಯಾವುದಾದ್ರೂ ಸದಸ್ಯ ರಾಷ್ಟ್ರ ಒಂದು ಕೇಸನ್ನ I C ಸಿಗೆ ರೆಫರ್ ಮಾಡಿದಾಗ, ಎರಡನೇದು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ರೆಫರ್ ಮಾಡಿದಾಗ. ಇಂಥ ಕೇಸ್ಗಳಿಗೆ ಅಂದ್ರೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ರೆಫರ್ ಮಾಡಿರೋ ಕೇಸ್ಗಳಿಗೆ ಅದರ ತನಿಖೆಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಇದೆಯಲ್ಲ, ಸೆಕ್ಯೂರಿಟಿ ಕೌನ್ಸಿಲ್, ಅವ್ರು ಫಂಡಿಂಗ್ ಕೂಡ ಮಾಡಬಹುದು. ಕೊನೆಯದಾಗಿ ನಮ್ಮ ಕೋರ್ಟ್ಗಳು ಸೋಮೋಟೋ ಕೇಸ್ ದಾಖಲಿಸೋ ರೀತಿ I C C ಕೂಡ ಪ್ರೋಪ್ರಾಯೋ ಮೋಟೋ ಕೇಸ್ ದಾಖಲಿಸಿಕೊಂಡು ಯಾವುದೇ ಸದಸ್ಯ ರಾಷ್ಟ್ರಗಳ ಕೇಸನ್ನ ಕೈಗೆತ್ತಿಕೊಂಡು ವಿಚಾರಣೆ ಮಾಡಬಹುದು. ಜೊತೆಗೆ ಸದಸ್ಯ ರಾಷ್ಟ್ರವಲ್ಲದ ದೇಶದ ವ್ಯಕ್ತಿಯೊಬ್ಬ ಸದಸ್ಯ ರಾಷ್ಟ್ರದಲ್ಲಿ ಅಪರಾಧ ಎಸಗಿದರೆ ಆತನ ವಿರುದ್ಧವೂ I C C ತನಿಖೆ ಮಾಡಬಹುದು, ಅರೆಸ್ಟ್ ವಾರೆಂಟ್ ಹಾಗೂ ಸಮನ್ಸ್ ಇಶ್ಯೂ ಮಾಡಬಹುದು. ಸದಸ್ಯ ರಾಷ್ಟ್ರಗಳ ಪೊಲೀಸರು I C C ವಾರೆಂಟ್ಗೆ ಕ್ರಮ ತಗೊಳ್ಬೇಕಾಗತ್ತೆ. ಆದರೆ ಯಾವುದೇ ದೇಶದ ರಾಷ್ಟ್ರೀಯ ನ್ಯಾಯಾಲಯಗಳು ಒಂದು ಕೇಸ್ನ ತನಿಖೆ ಮಾಡೋಕೆ ಸಾಧ್ಯ ಆಗದೇ ಇದ್ದಾಗ, ತನಿಖೆ ಮಾಡೋಕೆ ಮುಂದಾಗದೇ ಇದ್ದಾಗ ಮಾತ್ರ I C C ಆ ಕೇಸ್ನಲ್ಲಿ ಇನ್ವಾಲ್ವ್ ಆಗ್ಬೋದು. ಅಂದರೆ ಅದರ ಅರ್ಥ ಯಾವ ದೇಶದಲ್ಲಿ ಸರಿಯಾದ Law Enforcement ಇಲ್ವೋ, ಕಾನೂನು ಜಾರಿ ಸಂಸ್ಥೆಗಳಿಲ್ವೋ ಅಂಥ ದೇಶಗಳ ಕೇಸ್ಗಳು ಹೆಚ್ಚಾಗಿ I C ಸಿಯಲ್ಲಿ ಬರ್ತವೆ. ಇನ್ನು ಎರಡು ಸಾವಿರದ ಎರಡರಲ್ಲಿ I C C ಸ್ಥಾಪನೆ ಆಗಿರೋದ್ರಿಂದ ಆ ವರ್ಷದ ನಂತರ ನಡೆದಿರೋ ಅಪರಾಧಗಳನ್ನು ಮಾತ್ರ I C C ತನಿಖೆ ಮಾಡ್ಬೋದು, ವಿಚಾರಣೆ ಮಾಡ್ಬೋದು. ಇನ್ನು ಆರೋಪಿಗಳು ಕೇಸ್ ಎದುರಿಸೋಕೆ ಹೊರಗಿನ ವಕೀಲರನ್ನ ನೇಮಿಸ್ಕೊಳ್ಬಹುದು. ವಿಚಾರಣಾ ನ್ಯಾಯಾಲಯ ತೀರ್ಪು ಕೊಡೋಕೆ ಮೂವರು ನ್ಯಾಯಾಧೀಶರ ಪೈಕಿ ಇಬ್ಬರು ತೀರ್ಪಿನ ಪರವಾಗಿರಬೇಕು. I C C ದೋಷಾರೋಪಣೆ ಮಾಡಿರುವ ಹೈ ಪ್ರೊಫೈಲ್ ವ್ಯಕ್ತಿಗಳು. I C C ಇದುವರೆಗೆ ಸುಮಾರು ಐವತ್ತು ಅಪರಾಧಿಗಳ ಹೆಸರನ್ನ ದೋಷಾರೋಪಣೆ ಮಾಡಿ ಅನೌನ್ಸ್ ಮಾಡಿದೆ. ಇದರಲ್ಲಿ ಹೆಚ್ಚಿನವರು ಆಫ್ರಿಕನ್ಸ್. ಯುಕ್ರೇನ್ನಲ್ಲಿನ ಯುದ್ಧಾಪರಾಧಗಳು ಹಾಗೂ ರಷ್ಯಾ ಆಕ್ರಮಿತ ಪ್ರದೇಶಗಳಲ್ಲಿ ನೂರಾರು ಮಕ್ಕಳನ್ನ ಒತ್ತಾಯಪೂರ್ವಕವಾಗಿ ಸ್ಥಳಾಂತರ ಮಾಡಿದ್ದಕ್ಕೆ ರಷ್ಯಾ ಅಧ್ಯಕ್ಷ ಪುಟಿನ್ ವಿರುದ್ಧವೂ I C C arrest warrant issue ಮಾಡಿದೆ. ಆದರೆ ಆಗ್ಲೇ ಹೇಳಿದ ಹಾಗೆ ರಷ್ಯಾ I C ಸಿಯನ್ನ ರೆಕಗ್ನೈಸ್ ಮಾಡಿಲ್ಲ. ಆದರೆ I C ಸಿಯನ್ನ ರೆಕಗ್ನೈಸ್ ಮಾಡೋ ದೇಶಗಳಿಗೆ ಪುಟಿನ್ ಹೋದ್ರೆ ಆ ದೇಶ ಅವ್ರನ್ನ ಅರೆಸ್ಟ್ ಮಾಡೋಕೆ ಸಾಧ್ಯತೆ ಇರುತ್ತೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೌತ್ ಆಫ್ರಿಕಾದಲ್ಲಿ ನಡೆದ ಬ್ರಿಕ್ಸ್ ಸಮಿಟ್ಗೆ ಪುಟಿನ್ ಹೊರಟು ನಿಂತಿದ್ದಾಗ ಖುದ್ದು ಸೌತ್ ಆಫ್ರಿಕಾ ಬರಬೇಡಿ ಅಂತ ಹೇಳಿತ್ತು. South Africa I C C member ಆಗಿರೋದ್ರಿಂದ ಅರೆಸ್ಟ್ ಮಾಡೋ ಪ್ರೆಷರ್ ಬರಬಹುದು ಅಂತ ಪುಟಿನ್ರನ್ನ ವರ್ಚುವಲ್ ಆಗಿ ಸಮ್ಮೇಳನ ಅಟೆಂಡ್ ಮಾಡಿ ಅಂತ ಹೇಳ್ತು. ಇನ್ನು ಲಿಬಿಯಾದಲ್ಲಿ ಅರಬ್ ಪ್ರತಿಭಟನೆ ವೇಳೆ ನಾಗರಿಕರ ಸಾವಿಗೆ ಕಾರಣನಾದ ಮಮರ್ ಗಡಾಫಿ ವಿರುದ್ಧ ICC Warrant ಜಾರಿ ಮಾಡಿತ್ತು. ಆದರೆ ಆತ ಅವುತ್ಕೊಂಡಿದ್ದ. ಬಂಧನ ಆಗೋಕ್ಕೂ ಮುಂಚೆ ಆತ ಪ್ರಾಣವನ್ನ ಕಳ್ಕೊಂಡ. ಸದ್ಯ ಆತನ ಪುತ್ರ ಸೈಫ್ ಅಲ್ ಇಸ್ಲಾಂ ICC ಲಿಸ್ಟ್ನಲ್ಲಿದ್ದಾನೆ. ಸುಡಾನ್ನ ಮಾಜಿ ಅಧ್ಯಕ್ಷ ಒಮರ್ ಅಲ್ ಬಶೀರ್ ಅಧಿಕಾರದಲ್ಲಿದ್ದಾಗಲೇ ಈತನ ಮೇಲೆ ICC ಅರೆಸ್ಟ್ ವಾರೆಂಟ್ ನೀಡಿತ್ತು. ಈತನ ಮೇಲೆ ಸುಡಾನ್ನಲ್ಲಿ ಕೆಲ ಸಮುದಾಯಗಳ ಜನರ ಮೇಲೆ ಸಾಮೂಹಿಕ ಹತ್ಯೆಗೆ ಪ್ಲಾನ್ ಮಾಡಿರೋ ಆರೋಪ ಇತ್ತು. ಇನ್ನು ಇಸ್ರೇಲ್ನ ಬೆಂಜಮಿನ್ ನೆತನ್ಯಾಹು, ಹಮಸ್ನ ಯಾಹ್ಯಾ ಸಿನ್ವರ್ ವಿರುದ್ಧ ಅರೆಸ್ಟ್ ವಾರೆಂಟ್ ಇಶ್ಯೂ ಮಾಡೋಕೆ ಅರ್ಜಿ ಹಾಕಲಾಗಿದೆ. ಆದರೆ ಅದಕ್ಕೆ ಅಪ್ರೂವಲ್ ಸಿಕ್ಕಿಲ್ಲ. International Court ಆಫ್ ಜಸ್ಟಿಸ್, ಅಂತಾರಾಷ್ಟ್ರೀಯ ಕಾನೂನು ನ್ಯಾಯಾಲಯದ ಕೇಂದ್ರ ಕಚೇರಿ ಕೂಡ ನೆದರ್ಲ್ಯಾಂಡ್ನ Hague ನಲ್ಲಿದೆ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ವಿಶ್ವಸಂಸ್ಥೆಯ ಜೊತೆಗೆ ICJ ಕೂಡ ಸ್ಥಾಪನೆಯಾಯಿತು. ಇದು ಮುಖ್ಯವಾಗಿ ದೇಶಗಳ ನಡುವಿನ ವಿವಾದಗಳನ್ನು ಬಗೆಹರಿಸೋ ಕೆಲಸ ಮಾಡುತ್ತೆ. ಮುಖ್ಯವಾಗಿ ವಿಶ್ವಸಂಸ್ಥೆಯ ನೂರ ತೊಂಬತ್ಮೂರು ಸದಸ್ಯ ರಾಷ್ಟ್ರಗಳ ನಡುವಿನ ವಿವಾದಗಳನ್ನು ಬಗೆಹರಿಸೋ ಪ್ರಯತ್ನ ಮಾಡುತ್ತೆ. ಹಾಗೆ ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳು ರೆಫರ್ ಮಾಡೋ ಕಾನೂನಾತ್ಮಕ ವಿಚಾರಗಳಲ್ಲಿ ಸಲಹೆ ಕೊಡುತ್ತೆ. ಈ I C ಜೆಯನ್ನೇ World Court ಎನ್ನಲಾಗುತ್ತೆ. ಸೊ World Court ಅಂದ್ರೆ ಕ್ರಿಮಿನಲ್ ಕೋರ್ಟ್ ಅಲ್ಲ, I C ಜೆಯನ್ನ World Court ಎನ್ನಲಾಗುತ್ತೆ. ವಿಶ್ವಸಂಸ್ಥೆಯ ಆರು ಪ್ರಮುಖ ಅಂಗಗಳಲ್ಲಿ I C J ಕೂಡ ಒಂದು. ವಿಶ್ವಸಂಸ್ಥೆ ಸಾಮಾನ್ಯ ಸಭೆ ಹಾಗೂ ಭದ್ರತಾ ಮಂಡಳಿ ಈ ಕೋರ್ಟ್ಗೆ ಹದಿನೈದು ನ್ಯಾಯಾಧೀಶರನ್ನ ಆಯ್ಕೆ ಮಾಡುತ್ತೆ. ಇಲ್ಲಿನ ನ್ಯಾಯಾಧೀಶರ ಅವಧಿ ಕೂಡ ಒಂಬತ್ತು ವರ್ಷ. ಇಲ್ಲೂ ಕೂಡ ಬೇರೆ ಬೇರೆ ದೇಶಗಳ ನ್ಯಾಯಾಧೀಶರನ್ನ ಆಯ್ಕೆ ಮಾಡಲಾಗುತ್ತೆ. ಸದ್ಯ ಈ ವರ್ಲ್ಡ್ ಕೋರ್ಟ್ನಲ್ಲಿ ಇಸ್ರೇಲ್ ವಿವಾದ ಸದ್ದು ಮಾಡ್ತಾ ಇದೆ. ದಕ್ಷಿಣ ಆಫ್ರಿಕಾ ಇಸ್ರೇಲ್ ಮೇಲೆ ನರಮೇಧದ ಆರೋಪ ಹೊರಿಸಿ ICJ ಮೆಟ್ಟಿಲೇರಿದೆ. ಇಸ್ರೇಲ್ ಗಾಜಾದಲ್ಲಿ ಪ್ಯಾಲೆಸ್ತೀನಿಗಳನ್ನ ಆ ಜನಾಂಗೀಯ ಗುಂಪಿನ ನರಮೇಧಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ ಸೌತ್ ಆಫ್ರಿಕಾ ವಾದಿಸ್ತಾ ಇದೆ. ಈ ಆರೋಪಗಳನ್ನ ಇಸ್ರೇಲ್ ರಿಜೆಕ್ಟ್ ಮಾಡಿದೆ. ಸೌತ್ ಆಫ್ರಿಕಾ ICC Warrant ವಿಚಾರವಾಗಿ ಪುಟಿನ್ರನ್ನ ಬರಬೇಡಿ ಅಂತ ಹೇಳಿತ್ತು. ಆದ್ರೆ ವರ್ಲ್ಡ್ ಕೋರ್ಟ್ನಲ್ಲಿ ಇಸ್ರೇಲ್ ವಿರುದ್ಧ ನಿಂತ್ಕೊಂಡಿದೆ. ಇನ್ನು ಮಂಗಳೂರಿನ BN Rao ಅಥವಾ ಬೆನಗಲ್ ನರಸಿಂಗ ರಾವ್ ಐಸಿಜೆನಲ್ಲಿ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದ್ರು. ಇವರು ಸಂವಿಧಾನ ರಚನಾ ಸಭೆಯ ಅಡ್ವೈಸರ್ ಕೂಡ ಆಗಿದ್ರು. ಸಂವಿಧಾನದ ಕರಡು ಸಿದ್ಧಪಡಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ನಂತರ ರಘುನಂದನ್ ಸ್ವರೂಪ್ ಪಾಠಕ್ ಮತ್ತು Dalveer Bhandari ICJ ನ್ಯಾಯಾಧೀಶರಾಗಿ ಕೆಲಸ ಮಾಡಿದ್ದಾರೆ. ಮೊನ್ನೆ ಅಂದರೆ ಮೇ ಇಪ್ಪತ್ನಾಲ್ಕನೇ ತಾರೀಕು ಈ Dalveer Bhandari ವರ್ಲ್ಡ್ ಕೋರ್ಟ್ನಲ್ಲಿ ಇಸ್ರೇಲ್ ವಿರುದ್ಧ ವೋಟ್ ಕೂಡ ಮಾಡಿದ್ದಾರೆ. ಗಾಜಾದಲ್ಲಿ ಇಮಿಡಿಯೇಟ್ ಆಗಿ ಸೀಸ್ ಫೈರ್ ಆಗಬೇಕು, ರಫಾ ನಗರದಲ್ಲಿ ಮಿಲಿಟರಿ ಕಾರ್ಯಾಚರಣೆ ನಿಲ್ಲಬೇಕು ಅಂತ ಭಂಡಾರಿ ವೋಟ್ ಮಾಡಿದ್ದಾರೆ. ICC ಐಸಿಜೆಗಳಿಗಿರೋ ಡಿಫ್ರೆನ್ಸ್ ಏನು ಸ್ನೇಹಿತರೆ? ಆಲ್ರೆಡಿ ನಿಮಗೊಂದಷ್ಟು ಡಿಫ್ರೆನ್ಸ್ ಗೊತ್ತಾಗಿರುತ್ತೆ. ಐಸಿಜೆನಲ್ಲಿ ವಿವಿಧ ದೇಶಗಳು ಇನ್ವಾಲ್ವ್ ಆಗಿ ತಮ್ಮ ಸಮಸ್ಯೆಗಳನ್ನು ಮುಂದೆ ತರ್ತವೆ. ಆದರೆ I C ಸಿನಲ್ಲಿ ವ್ಯಕ್ತಿಗಳ ವಿರುದ್ಧ, ಕ್ರಿಮಿನಲ್ಗಳ ವಿರುದ್ಧ, ಯುದ್ಧಾಪರಾಧದ ವಿರುದ್ಧ ತನಿಖೆ ನಡೆಯುತ್ತೆ, ವಿಚಾರಣೆ ನಡೆಯುತ್ತೆ. ಇಂಪಾರ್ಟೆಂಟ್ ವ್ಯತ್ಯಾಸ ಅಂದರೆ ICJ ಅಥವಾ World Court ವಿಶ್ವಸಂಸ್ಥೆಯ ಭಾಗ, ಆದರೆ ICC ವಿಶ್ವಸಂಸ್ಥೆಯಿಂದ ಇಂಡಿಪೆಂಡೆಂಟ್ ಆಗಿದೆ, ಹೊರಗಿದೆ. ಆದರೆ I C ಸಿಗೆ ಅನುಮೋದನೆ ಸಿಕ್ಕಿರೋದು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಿಂದಾನೆ. ವಿಶ್ವಸಂಸ್ಥೆಯ ಎಲ್ಲ ನೂರ ತೊಂಬತ್ಮೂರು ಸದಸ್ಯ ರಾಷ್ಟ್ರಗಳು I C ಸಿಯ ಮೆಂಬರ್ಸ್ ಅಲ್ಲ. ಹಾಗಾಗಿ I C ಸಿಯ ಅಧಿಕಾರ ವ್ಯಾಪ್ತಿಯನ್ನು ಒಪ್ಕೊಂಡಿರೋ ದೇಶಗಳು ಆ ದೇಶದ ಅಪರಾಧಿಗಳ ಮೇಲೆ ಮಾತ್ರ I C C ಕ್ರಮ ತಗೊಳ್ಳಬಹುದು. ಹಾಗಾಗಿ ವರ್ಲ್ಡ್ ಕೋರ್ಟ್ನ ಕಾರ್ಯವ್ಯಾಪ್ತಿ ಜಾಸ್ತಿ ಇದೆ, I C ಜೆದು ಜಾಸ್ತಿ ಇದೆ.